ಫಸ್ಟ್ ಆಫ್ ಆಲ್ ಅವ್ರಿಗೆ ಸಿಟ್ಟು ಭಾಳ ಬಂದಿದೆ, ಕರೆದಿದ್ದಾರೆ, ಅಚಾನಕ್ಕಾಗಿ ಹೋಗಿದ್ದಾರೆ. ಅಂತೂ ಬಹಳ ನೋಡಿದ್ದೀವಿ. ಬೆಕ್ಕಿನ ಕಣ್ಣು ರಾಜೇಂದ್ರ ಅಂತ ಇದ್ದ, ತುಂಬ ದೊಡ್ಡ ಹೆಸರು ಅಂಡರ್ವರ್ಲ್ಡ್ನಲ್ಲಿ, ನಮ್ಮಗಳೇ ಮೀರಿ ಹೆಸರು. ಆಟೋ ಡ್ರೈವರ್ ತಂಗಿ ಚೂಡಾಯಿಸ್ದ ಅಂತ ಹೊಡಿತಾನ ಅವನು.
ಹ್ಮ್
Can you believe it? ಬೆಕ್ಕಿನ ಕಣ್ಣು ರಾಜೇಂದ್ರ ಆಟೋ ಡ್ರೈವರ್ಗೆ ತಂಗಿ ಚುಡಾಯಿಸ್ದ ಅನ್ನೋ ಒಂದೇ ಒಂದು ಕಾರಣ ಕೊಡ್ದು ಅವನು ಸತ್ತೋಗ್ಬಿಡ್ತಾನೆ
ಹ್ಮ್
ಗಲಾಟೆಯಲ್ಲಿ ಜೋರಾಗಿ ಆಗಿ. ಆಮೇಲೆ ಜೈಲಿಗೆ ಹೋಗಿ ಸುಮಾರು ಒಂದು ಏಳೆಂಟು ತಿಂಗಳಿದ್ದು ಬರ್ತಾನೆ. ಅದೇ ರೀತಿ ಕಾಲಾಪತ್ತರ್, ಅವ್ರದ್ದೆಲ್ಲ ನಾನು ಹೇಳ್ಬಾರ್ದು, ದೊಡ್ಡ ಹೆಸರು. ಯಾವನೋ ಒಬ್ಬ ಹೋಟೆಲಿಂದ ಬರುವಾಗ ಕಾಲು ತುಳಿದುಬಿಟ್ಟ ಅಂತ ಹುಡುಗರು ಹೊಡೆದು ಆ ಮರ್ಡರ್ ಕೇಸ್ ಫೇಸ್ ಮಾಡ್ತಾನೆ. ಇಂಥವು ಬಹಳ ನೋಡಿದ್ದೀವಿ ನಾವು, ನಾವು ಮಾಡಲಿಲ್ಲ ಅಷ್ಟೆ. ನನಗೆ ಏಳು ಏಳು ವರ್ಷಗಳ ಹಿಂದೆ ಒಂದು ಪ್ರಕರಣ ಹೇಳಬೇಕು. ಇವತ್ತು ಇದೆಯಲ್ಲ ಸೋಷಿಯಲ್ ಮೆಸೇಜ್ಗಳು, ಇದು ಆ ವಲ್ಗಾರಿಟಿ ಹೇಗಾಗಿದೆ ಅಂದರೆ ಭಾಳಷ್ಟು ಹೆಣ್ಣು ಮಕ್ಕಳು ಡಿಪ್ರೆಷನ್ನಲ್ಲಿದ್ದಾರೆ. ಜಿ ಅದು ಜಿಮ್ಗೆ ಹೋಗೋರು, ಇವರು ನಟಿಯರು, ಸಣ್ಣ ಪುಟ್ಟ ನಟಿಯರು ತುಂಬ ಡಿಪ್ರೆಷನ್ನಲ್ಲಿದ್ದಾರೆ. ಮತ್ತು ಇದಕ್ಕೋಸ್ಕರ three not two three not ಸೆವೆನ್ಗಳಾಗಿದ್ದಾವೆ. ಹೆಣ್ಣು ಮಕ್ಕಳು ಸೂಸೈಡ್ ಮಾಡ್ಕೊಂಡಿದ್ದಾರೆ. ನನಗೆ ಒಂದು ಐದಾರು ವರ್ಷಗಳ ಹಿಂದೆ ನಾನು ಯಾವಾಗ ಆರ್ ಎಸ್ ಎಸ್ನ ಸ್ವಲ್ಪ ಟೀಕೆ ಮಾಡ್ಸಿ ಮಾಡಿರ್ತೀನಿ. That is my belief system. ನನಗೆ ಗೊತ್ತಿಲ್ಲ, ಒಂದು ಬ ಅದಾದ ಒಂದು ಸ್ವಲ್ಪ ದಿನಕ್ಕೆ ನಮ್ಮ ಹುಡುಗರಿಬ್ಬರು, ಅವರು ಪತ್ರಕರ್ತರ ಬಳಗದಲ್ಲಿರೋರೆ, ಒಬ್ಬ ಹುಡುಗನ ಎಳ್ಕೊಂಬಂದಿರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ಕೆಳಗಡೆ ಕೂರಿಸಿದ್ದಾರೆ. ಅಂಕಲ್, ನಾವು ಒಬ್ಬ ಹುಡುಗನ ಕರ್ಕೊಂಬರ್ತೀವಿ, ನೀವು ಸ್ವಲ್ಪ ಕಣ್ಬಿಟ್ಟು ಎದುರಿಸಿ ಒಂದು ಕಪಾಳು ಕೊಡೋದು ಕಳಿಸ್ಬಿಡಿ. ಯಾಕಪ್ಪ ನಾವು ಹೇಳಲ್ಲ ಅಂತಾರೆ. ಹೇಳ್ರಪ್ಪ ಏನು ಅಂತ. ಅವನು ಒಂದು ಮೆಸೇಜ್ ಕೊಟ್ಟಿದ್ದ ನಿಮಗೆ, ನಾನು ನೋಡೋದಿಲ್ಲ ಮೆಸೇಜ್ಗಳನ್ನ,
ಹ್ಮ್
ಸುಮ್ಮನಿರೋಕ್ಕಾಗಲ್ವೇನೋ ಅಂತ. ನಾವು ನಾಲ್ಕು ಬಿಟ್ಟಿದ್ದೀವಿ, ಕರ್ಕೊಂಬರ್ತೀವಿ, ಕರ್ಕೊಂಬನ್ನಿ ಅಂತ ಬಂದ. ನೀನು ಕೂತಿದ್ಯಲ್ಲಪ್ಪ, ಇಲ್ಲೇ ಕೂರಿಸ್ಕೊಂಡೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹುಡುಗ, ಕನ್ನಡಿಗೆ ಕನ್ನಡಕ ಹಾಕ್ಕೊಂಡಿದ್ದಾನೆ, ವಿದ್ಯಾವಂತನ ಥರ ಕಾಣಿಸ್ತಾನೆ. ಏನೋ ಮಗನೇ, ನನ್ನ ಮಕ್ಳಿಗಿಂತಲೂ ಚಿಕ್ಕವನು ನೀನು, ನನ್ನಮ್ಮ ಬೇಕಪ್ಪ ನಿನಗೆ, ಜೋರಾಗಿ ಹೇಳ್ತಾನೆ. ಸರ್, ನನಗೆ ನೀವು ಬೈದ್ಬಿಟ್ರಿಂದ ಸಿಟ್ಟಿಗೆ ಹೇಳಿದ್ದು sir, I did not mean it ಅಂತ. ನೀನು ಹೆಂಗೆ ಮೀನ್ ಮಾಡ್ತೀಯ ನನಗೆ ಗೊತ್ತು ಈ ಸುಳ್ಳು ಅಂತ. ನೀನು ಒಂದು ಕೆಲಸ ಮಾಡಪ್ಪ, ನಾವೇನಾದ್ರು ಹೇಳಿದಾಗ ನಿನಗಿಷ್ಟ ಆಗಲಿಲ್ವಾ, ನಿನ್ನ ಹಕ್ಕು ಅದನ್ನು ವಿರೋಧಿಸೋದು, ಖಂಡಿಸೋದು, ಒಪ್ಪದೇ ಇರೋದು, ಅದಕ್ಕೆ ಮಾತ್ರ ಇದು ಮಾಡು. ಏನು ಇದು, ಈ ಹುಡುಗರು ನೀವು ಹಾಳಾಗೋಗ್ತೀರಿ, ಕಳೆದೋಗ್ತೀರಿ ನೀವು, ಹಂಗೆ ಮ್ಯಾ ಮಾಡಬೇಡ ಮಗನೇ ಅಂತ ಹೇಳಿ ಅವನಿಗೆ ಟೀ ಎಲ್ಲ ಕೊಟ್ಟು ಕಳಿಸಿದೆ. ಎರಡು ತಿಂಗ್ಳಿಗೊಂದ್ಸರಿ ಒಂದು ಮೂರು ಸರಿ ಫೋನ್ ಮಾಡ್ತಾನೆ ಅವನು. ಸರ್, ನಾನು ತುಂಬ ಬದಲಾಗ್ಬಿಟ್ಟಿದ್ದೀನಿ, ನೀವು ಎಲ್ಲಿ ನನ್ನ ತುಳಿದಾಕ್ಬಿಡ್ತೀರೋ, ಕಾಲಲ್ಲಿ ಒದಿತೀರೋ ಅಂತ ಭಯ ಆಗೋಗಿತ್ತು ಮಗನೇ ಅಂತ ಮಾತಾಡಿದ್ರಿ. ಲೋ ಅಪ್ಪ, ನನಗೆ ಬಿಡೋ, ಅವರು ಪ್ರಧಾನಮಂತ್ರಿಗೆ ಕೊಡ್ತಾರೋ, ಹೆಂಗೆ ಹೆಂಗೆ ಕೊಡ್ತಿದ್ದಾರೆ ಅಂದರೆ ಕಚಡ ಕೊಡ್ತಾರೆ, ಅವ್ರು ನೋಡೋಕ್ಕಾರು ಹೋಗ್ತಾರೇನೋ. ಮುಖ್ಯಮಂತ್ರಿಗೆ ಕೊಡ್ತಾರಪ್ಪ, ಕೊಡ್ತಾರೆ. So it is a level playing field for youngsters. ನನಗೆ ಬೇಜಾರು, ನನಗೆ ಬೈದ್ರಿ ಅಂತ ಅಲ್ಲ, ನಿನಗೆ ನಿನಗೆ ನಾನು ಪರಿಚಯನೇ ಇಲ್ಲ, ನೀವು ಕಳೆದು ಹೋಗ್ತಿದ್ದೀರಿ ಸಣ್ಣ ಹುಡುಗರು ಅಂತ ಅಂತ ಹೇಳ್ತೀನಿ. ಈ ಹುಡುಗ ಇವನೇನಾದ್ರು ಮಾಡಿಬಿಟ್ಟಿದ್ದೀರಿ, darshan ಆ ಥರ ಮಾಡಿದಿದ್ರೆ ಅವನು ಬ ಯಾವ ಹೆಣ್ಮಗಳಿಗೂ ಕೊಡಬೇಡ ಅಂತ ಹೇಳಿದರೆ ಬಹುಶಃ ಅವನು ಬದಲಾಗ್ತಿದ್ದ. ಇವತ್ತು ಅವನು ಬದಲಾಗದೇ ಇರೋ ಸಾಧ್ಯತೆ ಕಿತ್ಕೊಂಡ್ಬಿಟ್ರು.
ಸರ್.
ಅದು ನನಗೆ ಸಂಕಟ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.